ಬೆಂಗಳೂರಿನಲ್ಲಿ ಪಾಕ್ ಪ್ರಜೆಗಳು ಅರೆಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಪ್ರಮುಖ ಆರೋಪಿ ಪರ್ವೇಜ್ನನ್ನ ಪೊಲೀಸರು ಅರೆಸ್ಟ್ ಮಾಡಿರೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಹಾಗಾದ್ರೆ ಈ ಪರ್ವೇಜ್ ಅರೆಸ್ಟ್ನಿಂದ ಇಡೀ ಸಿಂಡಿಕೇಟ್ನ ಅಥವಾ ಇಡೀ ಮೋಡಸ್ ಆಫ್ ಆಪರೆಂಡಿ ಹೇಗೆ ಬಯಲಿಗೆ ಬರ್ತಾ ಇದೆ, ಡೀಟೇಲ್ಸ್ ನೋಡ್ತಾ ಹೋಗೋಣ. ಪ್ರಕರಣದ ಪ್ರಮುಖ ಆರೋಪಿ ಪರ್ವೇಜ್ನನ್ನ ಅರೆಸ್ಟ್ ಮಾಡಲಾಗಿದೆ. ಬೆಂಗಳೂರಿನ ರೈಲ್ವೆ ನಿಲ್ದಾಣದಲ್ಲಿ ಪರ್ವೇಜ್ ಬಂಧನ ಆಗಿದೆ. ಮೆಹದಿ ಫೌಂಡೇಶನ್ ಸಂಸ್ಥೆಯ ಪ್ರಮುಖ ಈ ಪರ್ವೇಜ್ ಪಾಕ್ ಪ್ರಜೆಗಳು ಭಾರತಕ್ಕೆ ಬರೋದಕ್ಕೆ ನೆರವನ್ನ ಈ ಪರ್ವೇಜ್ ಅನ್ನುವಂತಹ ಅಕ್ಯೂಸ್ ಕೊಡ್ತಾ ಇದ್ದ ಅನ್ನೋದು ಆರೋಪ. ಭಾರತೀಯ ದಾಖಲೆಗಳನ್ನ ಅಂದ್ರೆ ಫೇಕ್ ಡಾಕ್ಯುಮೆಂಟ್ಸ್ ಅನ್ನ, ಸ್ಪೆಷಲಿ ಹಿಂದೂಗಳ ಹೆಸರನ್ನ ಬಂದಂತವರಿಗೆ ಕೊಡೋ ಕೆಲಸವನ್ನು ಈತ ಮಾಡ್ತಾ ಇದ್ದ. ಇಷ್ಟು ಮಾತ್ರ ಅಲ್ಲ, ನಿಷೇಧಿತ ಸಂಘಟನೆಗಳ ನೆಟ್ವರ್ಕು ಜೊತೆಗೆ ಧರ್ಮ ಬೋಧನೆ ಅಂತ ಹೇಳಿ ಮತಾಂಧ ಶಕ್ತಿಯನ್ನ ವೃದ್ಧಿಸುವ ಕೆಲಸವನ್ನ ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದ ಈತ. ಸೊ ಪ್ರಮುಖ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಆಮೇಲೆ ಈ ಪ್ರಕರಣದಲ್ಲಿ ಈಗಾಗಲೇ ಎನ್ I A ಕೂಡ ಎಂಟ್ರಿ ಆಗಿದೆ. ಸದ್ಯ ಪರ್ವೇಜ್ ಸೇರಿ ಎಂಟು ಮಂದಿ ಪಾಕಿಸ್ತಾನಿ ಪ್ರಜೆಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಈತ ಯೂನೆಸ್ ಅಲ್ಗೋರ್ ಧರ್ಮಗುರು ಪ್ರಚನೆಗಳ ಪ್ರವಚನಗಳ ಪ್ರಚಾರಕ ಆಗಿದ್ದ ಕೂಡ ಅನ್ನೋದು ಗೊತ್ತಾಗ್ತಾ ಇದೆ. ಡೀಟೇಲ್ಸ್ ಕೊಡ್ತಾರೆ ಅಂಬರೀಶ್. ಅಂಬರೀಶ್, ಈಗ ಈತನ ಅರೆಸ್ಟ್ನಿಂದ ಗೊತ್ತಾಗಬಹುದಾದಂತಹ ಅಂಶಗಳು ಯಾವ್ದ್ಯಾವ್ದು, ಜೊತೆಗೆ ಈತನಿಗೆ ಹಾಗೂ ಬರ್ತಾ ಇದ್ದಂತಹ ಪಾಕ್ ಪ್ರಜೆಗಳಿಗೆ ಸೇಫ್ ಶೆಲ್ಟರ್ ಕೊಡ್ತಾ ಇದ್ದಂತಹ ಒಂದು ನೆಟ್ವರ್ಕ್ ನ ಕ್ರ್ಯಾಕ್ ಡೌನ್ ಆಗುತ್ತೆ ಈ ಮೂಲಕ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೋದಾ?
ಮಮತಾ, ಖಂಡಿತವಾಗ್ಲೂ ಏನು bengaluru ಹೊರವಲಯದ ಜಿಗಣಿ ಸಮೀಪ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ನಾಲ್ಕು ಜನರನ್ನ ಬಂಧನ ಮಾಡಿದ ಜಿಗಣಿ ಪೊಲೀಸರು ಅಲ್ಲಿಂದ ಅಂದ್ರೆ ರಶೀದ್ ಹಾಲಿ ಸಿದ್ದಿಕಿ ಮತ್ತು ಆಯುಷ್ ಹಾಲಿ ಸಿದ್ದಿಕಿ ಅವರ ದಂಪತಿಗಳನ್ನ ಬಂಧನ ಮಾಡ್ತಾರೆ. ಅಲ್ಲಿಂದ ತನಿಖೆ ನಾಲ್ಕು ತಂಡಗಳನ್ನ ರಚನೆ ಮಾಡಿಕೊಂಡು ತನಿಖೆಯನ್ನ ಮುಂದುವರಿಸಿರುವುದು. ಎರಡು ತಂಡ ಡೆಲ್ಲಿ ಇರ್ಬೋದು, ಅಸ್ಸಾಂಗೆ ಒಂದು ಎರಡು ತಂಡ ಹೋಗಿದ್ರೆ ಮತ್ತೊಂದು ತಂಡ bengaluru ಸುತ್ತಮುತ್ತ ಯಾರ್ಯಾರು ಇವರ ಸಂಪರ್ಕದಲ್ಲಿ ಇದ್ದಾರೆ ಅನ್ನೋದನ್ನ ಹುಡುಕುವಂತ ಪ್ರಯತ್ನದಲ್ಲಿ ಇವತ್ತ ಏನು ಬೆಂಗಳೂರಿನಲ್ಲೇ ಪ್ರಮುಖ ಆರೋಪಿ ಅಂದ್ರೆ ಆ ಪರ್ವೇಜ್ ಅಂತ ಹೇಳಿ ಆತ ಈಗ ಆ ವಶಕ್ಕೆ ಪೊಲೀಸರು ವಶಕ್ಕೆ ಪಡೆದಿರುವಂತದ್ದು. ಬೆಂಗಳೂರಿನ ರೈಲ್ವೆ ನಿಲ್ದಾಣದ ಬಳಿ ವಶಕ್ಕೆ ತಗೊಳ್ಕೊಳ್ತಾರೆ. ಅಂದ್ರೆ ಈಗ ಏನು ಪಾಕಿಸ್ತಾನದಿಂದ ಬಂದಿರುವಂತಹ ಎಷ್ಟು ಜನ ಬಂದಿದ್ದಾರೆ ಅವ್ರಿಗೆಲ್ಲರಿಗೂ ಸಹ ಭಾರತೀಯ I D card ಅಂದ್ರೆ ಆಧಾರ್ ಕಾರ್ಡ್ ಇರ್ಬೋದು ಅಥವಾ ಡಿ ಎಲ್ ಇರ್ಬೋದು, ಪಾಸ್ಪೋರ್ಟ್ ಇರ್ಬೋದು, ಎಲ್ಲವನ್ನು ಸಹ ಫೇಕ್ ಡಾಕ್ಯುಮೆಂಟ್ ಗಳನ್ನ ತಯಾರು ಮಾಡಿ ಈತನೇ ಕೊಡ್ತಿದ್ದ ಅನ್ನೋ ಮಾಹಿತಿ ಈಗ ಪೊಲೀಸರಿಂದ ಲಭ್ಯ ಆಗ್ತಿದೆ. ಅಂದ್ರೆ ಪ್ರಮುಖವಾಗಿ ಅವರು ಭಾರತಕ್ಕೆ ಬಂದ ನಂತರ ಹಿಂದೂಗಳ ಹೆಸರನ್ನ ಬಳಸ್ಕೊಂಡು ಇಲ್ಲಿ ಫೇಕ್ ಡಾಕ್ಯುಮೆಂಟ್ ಗಳನ್ನ ಸೃಷ್ಟಿ ಮಾಡಿಕೊಂಡು ಅವರ ಧರ್ಮಗುರು ಆ ಯೂನಿಸ್ ಅಲ್ಗೂರ್ ಅವರ ಧರ್ಮ ಪ್ರಚಾರವನ್ನ ಇಲ್ಲಿ ಮಾಡ್ತಾ ಇರ್ತಾರೆ. ಅವ್ರಿಗೆ ಬೇಕಾದಂತಹ ಹಣಕಾಸು ವ್ಯವಹಾರ ಇರ್ಬೋದು ಅಥವಾ ಅವರು ಉಳ್ಕೊಳ್ಳೋದಕ್ಕೆ ಬಾಡಿಗೆ ಮನೆಗಳನ್ನು ಸಹ ಅದೇ ಇನ್ನು ಅಲ್ತಾಫ್ ಅನ್ನೋ ಇನ್ನೊಬ್ಬ ಆರೋಪಿ ಈಗ ಅವ್ರಿಗೆ ಸಂಪೂರ್ಣ ವೆಚ್ಚವನ್ನ ನೋಡ್ಕೊಳ್ತಿದ್ದ. ಹಾಗಾಗಿ ಚೆನ್ನೈಯಲ್ಲಿ ಅಲ್ತಾಫ್ ಇರ್ಬೋದು, ಫಾತಿಮಾನ ಅಲ್ಲಿ ಬಂಧನ ಮಾಡಿದ್ರು.
ಓಕೆ,
ಹಾಗಾಗಿ ಇಲ್ಲಿ ಈಗ ಪರ್ವೇಜನ್ನ ವಶಕ್ಕೆ ಪಡೆದು ಇನ್ನಷ್ಟು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಇನ್ನು ಸಾಕಷ್ಟು ಜನ ಸಂಪರ್ಕದಲ್ಲಿರೋ ಹಿನ್ನೆಲೆ ಒಂದಷ್ಟು ತನಿಖೆಯನ್ನ ಮುಂದುವರಿಸಿರುವಂತದ್ದು ಮಮತಾ.
ಆಲ್ ರೈಟ್, ಧನ್ಯವಾದ ಅಂಬರೀಶ್ ತಮ್ಮೆಲ್ಲ ಮಾಹಿತಿಗಾಗಿ.